ಈ ಒಂದು ತುರ್ತು ಪತ್ರಿಕಾಗೋಷ್ಠಿ ನಿಮಗೆ ಗೊತ್ತಿರೋಂಗೆ ಹಲವಾರು ದಿನಗಳಿಂದ ಎಲ್ಲ ಜಾತಿ ಪ್ರಮುಖರು ಏನಿವತ್ತು ಜಾತಿ ಕಾಲಮಲ್ಲಿ ಮಿಷನರೀಸ್ ಏನು ಕ್ರಿಶ್ಚಿಯನ್ ಮಿಷನರೀಸ್ನ ಓಲೈಸಕ್ಕೋ ಅಥವಾ ನೇರವಾಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿನ ಓಲೈಸಕ್ಕೋ ಮಾನ್ಯ ಸಿದ್ದರಾಮಯ್ಯನವರು ಕನ್ವರ್ಟ್ ಆಗಿರುವಂಥ ಎಲ್ಲ ಜಾತಿಗಳನ್ನ ಮುಸ್ಲಿಂ ಸಮಾಜವನ್ನ ಹೊರತುಪಡಿಸಿ ಏನಿವತ್ತು ಜಾತಿ ಸಮೀಕ್ಷೆಯಲ್ಲಿ 140 ಜಾತಿಗಳು ಇದ್ದು ಅದರಲ್ಲಿ ಮುಸ್ಲಿಂ ಸಮಾಜವನ್ನು ಹೊರತುಪಡಿಸಿ ಒಕ್ಕಲಿಗ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ಬಲಿಜಿಗ ಕ್ರಿಶ್ಚಿಯನ್ನು, ವಾಲ್ಮೀಕಿ ಕ್ರಿಶ್ಚಿಯನ್ನು, ವೀರಶೈವ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಈ ಥರ ಏನು ಒಂದಾಗಿರುವಂಥ ಹಿಂದೂ ಸಮಾಜವನ್ನ ಸಂವಿಧಾನ ಬಾಹಿರವಾಗಿ ಇವತ್ತು ಮಾಡಕ್ ಹೊರಟಿದ್ದಾರೆ. ಸಾಕಷ್ಟು ವಿರೋಧಗಳು ಸ್ವಪಕ್ಷೀಯರಿಂದನೇ ವಿರೋಧ ಆದ್ರೆ ಕೂಡ ಎಲ್ಲ ಒಂದ್ ಕಡೆ ಕೈ ಬಿಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಏನು ಸರ್ಕಾರ ನೇರ ಕ್ರೈಸ್ತ ಮಿಷನರಿಗಳಿಗೆ ಒಪ್ಪಂದ ತಗೊಂಡಂಗೆ ಇವತ್ತು ಹಿಂದೂ ಧರ್ಮನ ಒಡೆಯಕ್ಕೆ ಹುನ್ನಾರ, 100% ಹುನ್ನಾರನೇ ಇದು. ಏನು ಇವತ್ತು ಸರ್ಕಾರ ದಿವಸ ಮುಸ್ಲಿಂನ ಓಲೈಕೆ ಮಾಡ್ಕೊಂಡು ಬರ್ತಾ ಇತ್ತು, ಇವಾಗ ಕ್ರೈಸ್ತರನ್ನ ಓಲೈಕೆ ಮಾಡುವಂತ ನೇರವಾಗಿ ಇಳ್ದಿರೋದು ಮೊನ್ನೆ ಸಿದ್ದರಾಮಯ್ಯನವರು ಯೋಚನೆ ಮಾಡ್ಬೇಕಾಯ್ತು. ಏನು ವಿರೋಧ ಪಕ್ಷಗಳ ಎಷ್ಟೇ ಹೋರಾಟಕ್ಕೆ ಮಣೆ ಆಗ್ತಾ ಇರಲಿಲ್ಲ, ಆದ್ರೆ ಕೂಡ ಸ್ವಪಕ್ಷೀಯರೇ ಇವತ್ತು ಟೇಬಲ್ ತಟ್ಟಿ ವಿರೋಧ ವ್ಯಕ್ತಪಡಿಸಿದ್ರೆ ಕೂಡ ಯಾವುದೇ ರೀತಿ ಅದಕ್ಕೆ ಮಾನ್ಯತೆ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯವರ ಈ ಮನಸ್ಥಿತಿ ಹಿಂದೂ ಧರ್ಮನ ಒಡೆಯುವಂತ ಒಂದು ದೊಡ್ಡ ಷಡ್ಯಂತ್ರ, ಇದರಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ನಮ್ಮ ಅನಿಸಿಕೆ. ನೋಡ್ಬೇಕಂದ್ರೆ ಇವತ್ತು ಕಾಂಗ್ರೆಸ್ ಹಲವಾರು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡ್ ಬಂದಿತ್ತು. ಆ ಒಂದು ಕಾಂಗ್ರೆಸ್ ಮಾಡೋ ಒಂದು ನೇತೃತ್ವವನ್ನ ಇವತ್ತು ಬ್ಯಾಕ್ ಡೋರ್ ಅಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇದ್ರೆ ಮುಂದಾಳತ್ವದಲ್ಲಿ ಸಿದ್ದರಾಮಯ್ಯ ಇದ್ದಾರೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಇವತ್ತು ಯಾರು ಇವತ್ತು ಒಪ್ಕೊಂತ ಇಲ್ಲ ಇದನ್ನ. ಇವತ್ತು ನಿನ್ನೆ ಮಾನ್ಯ ಗುರೂಜಿಗಳು, ಒಕ್ಕಲಿಗ ಸಮಾಜದ ಗುರೂಜಿಗಳು ಸೇರಿದ್ರು, ಅವರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಮತ್ತೆ ವೀರಶೈವರು ಸೇರಿದ್ರು, ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾಗಿನೆಲೆ ಮಹಾಸಂಸ್ಥಾನದ ಗುರುಗಳು ಕೂಡ ಇದು ದ್ರೋಹದ ಕೆಲಸ, ಇದು ಮಾಡಬಾರ್ದು ಇದು, ಮತ್ತೆ ಇನ್ಯಾರ ಮಾತು ಕೇಳ್ತಾ ಇದಾರೆ ಅಂತ ನೀವೇ ಅರ್ಥ ಮಾಡ್ಕೊಬೇಕಾಗ್ತದೆ. ಇಷ್ಟು ವಿರೋಧ ಆಗಿರುವಂಥದ್ದು ಏನು ಕ್ರಿಶ್ಚಿಯನಿಟಿನ ಟೆಂಡರ್ ತಗೊಂಡು ಬೆಳ್ಸಕ್ ಕೊಟ್ಟಿದಾರ ಸಿದ್ದರಾಮಯ್ಯನವರು? ಜನರಿಗೆ ಮಾಹಿತಿ ಕೊಡ್ಬೇಕು ಅವರು. ಇದರ ಹಿಂದೆ ಎಂದು ಕನ್ವರ್ಟ್ ಆದ್ಮೇಲೆ ಆಯ್ತು ಮುಗೀತು, ಕನ್ವರ್ಟ್ ಆಗಿದ್ದಾರೆ, ಕ್ರಿಶ್ಚಿಯನ್ ಅಂತಾನೆ ಆಗ್ಬೇಕದು. ಇವಾಗ ನೀವು ನಿಮ್ಮ ಇದರಲ್ಲಿ ಸಂವಿಧಾನದಲ್ಲಿ ಅದಕ್ಕೆ ಒಂದು ಇದಿದೆ, ಕನ್ವರ್ಟ್ ಆಗಿದ್ದಾರೆ ಅವ್ನು ಕನ್ವರ್ಟ್ ಕ್ರಿಶ್ಚಿಯನ್ನು. ಅದ್ರ ಮತ್ತೆ ಕುರುಬ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಯಾಕೆ ಇವತ್ತು ನಾನಾ ಜಾತಿಗಳು ಮುಸ್ಲಿಂ ಅಲ್ಲಿ ಇಲ್ವಾ? ಮುಸ್ಲಿಂ ಯಾಕೆ ನೀವು ಪ್ರತ್ಯೇಕವಾಗಿ ಮಾಡ್ತಾ ಇದ್ರಿ? ಹುನ್ನಾರ ಏನಿದು? ಉತ್ತರ ಹೇಳ್ಬೇಕಲ್ವ ಸಿದ್ದರಾಮಯ್ಯನವರು ಇದಕ್ಕೆ? ಯಾಕೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು? ನಿನ್ನೆ ಸಂಜೆ ಹೇಳ್ತಾರೆ ಕೈ ಬಿಟ್ಟಿದ್ದೀರಿ, ಮುಂದೆ ಯೋಚನೆ ಮಾಡ್ತೀರಿ ಅಂತಾರೆ, ಇಲ್ಲ ಇವತ್ತು ಹೇಳ್ತಾರೆ ಮಾಡೇ ತೀರ್ತೀರಿ ಅಂತಾರೆ. ಈ ಒಂದು ಕಾರಣಕ್ಕೆ ಏನಿವತ್ತು ಸಾಕಷ್ಟು ಉದಾಹರಣೆಗೆ ನಾನು ಹೇಳಕೊಟ್ಟೆ, ಲಿಂಗಾಯತ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಬ್ರಾಹ್ಮಣ ಕ್ರಿಶ್ಚಿಯನು, ಮಡಿವಾಳ ಕ್ರಿಶ್ಚಿಯನು, ನೇಕಾರ ಕ್ರಿಶ್ಚಿಯನ್ನು, ವಲಯ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಬಂಜಾರ ಕ್ರಿಶ್ಚಿಯನ್ನು, 48 ಅನಧಿಕೃತ ಕ್ರೈಸ್ತ ಜಾತಿಗಳನ್ನ ಕೈ ಬಿಟ್ಟಿರುವ ಈ ಒಂದು ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ಕ್ರಿಶ್ಚಿಯನ್ ಅಂತ ಸೇರ್ಸಕ್ ಕೊಟ್ಟಿರೋದು ಎಷ್ಟು ಸಮಂಜಸ? ಯಾರು ಉತ್ತರ ಕೊಡೋದು ಇದು? ನಮಗೆ ಗೊತ್ತಿದೆ, ಸಾವಿರಾರು ವರ್ಷಗಳಿಂದ ಭಾರತ ದೇಶದ ಮೇಲೆ, ಹಿಂದುತ್ವದ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ ದಾಳಿ ನಡೀತಾ ಇತ್ತು ಪರಕೀಯರಿಂದ. ಇವತ್ತು ಸ್ವತಃ ಹಿಂದೂಗಳಿಂದನೇ ಇವತ್ತು ಧರ್ಮದ ಮೇಲೆ ಈ ತರ ಅಟ್ಯಾಕ್ ಆಗ್ತಾರೆ ನೋಡಿದ್ರೆ ಇವರ ಓಲೈಕೆ ರಾಜಕಾರಣ ಮಿತಿ ಮೀರಿದೆ. ಆ ಕಾರಣಕ್ಕೆ ತಾವು ಇವತ್ತು ತಮ್ಮನ್ನೆಲ್ಲ ಸಂಪರ್ಕ ಮಾಡಿ ಇವತ್ತು ಇದನ್ನ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಷಯ ಏನಂದ್ರೆ, ನಾವು ಭಾರತೀಯ ಜನತಾ ಪಕ್ಷದ ಮಾನ್ಯ ರಾಜ್ಯ ಅಧ್ಯಕ್ಷರಾದಂಥ BY Vijendra ಅವರು ನೇರವಾಗಿ ನಿನ್ನೆ ನಮ್ಮೆಲ್ಲ ಪಕ್ಷದ MLAಗಳಿಗೆ, MPಗೆ, ಕಾರ್ಯಕರ್ತರಿಗೆ, ಮೋರ್ಚಾ ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ನೇರವಾಗಿ ಹೇಳಿದರೆ, ನಮ್ಮೆಲ್ಲ ಕಾರ್ಯಕರ್ತರು ನಮ್ಮೆಲ್ಲರೂ ನಮ್ಮ ಜಾತಿ ಯಾವ್ದು ಬರ್ತದೆ ಅದು ಬಂದು ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ನಮೂದನೆ ಮಾಡ್ಬೇಕಂತ ಈಗ ಕೂಡ ಗೂಗಲ್ ಮೀಟಲ್ಲಿ ಹೇಳಿದ್ದಾರೆ. ಅದು ನಾವೆಲ್ಲ ಪ್ರತಿಯೊಬ್ಬರು ಅದನ್ನ ನಾವು ಮಾಡೇ ಮಾಡ್ತೀವಿ. ಪ್ರತಿಯೊಬ್ಬರು ನನ್ನ ಜಾತಿ ಒಂದಿದ್ರೆ ಜಾತಿ ಕಾಲಮಲ್ಲಿ ಜಾತಿ ಹಾಕ್ತೀವಿ, ಧರ್ಮದ ಕಾಲಮಲ್ಲಿ ಎಲ್ಲರೂ ಹಿಂದೂ ಅಂತಾನೆ ಬರೀಬೇಕನ್ನೋದು ನಮ್ಮ ರಾಜ್ಯ ಅಧ್ಯಕ್ಷರ ಸೂಚನೆ. ಈಗ ಕೂಡ ಒಂದು 10 ನಿಮಿಷ ಕೂಡ ಗೂಗಲ್ ಮೀಟ್ ಕೂಡ ಅದೇ ಆಯ್ತು.
ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಡ್ಬೇಕು, ಇಲ್ಲ ಮುಂದೆ ದಂಗೆ ಹೇಳ್ತಾರೆ ನಿಮ್ಮ ಮೇಲೆ, ಖಂಡಿತವಾಗಿ ದಂಗೆ ಹೇಳ್ತಾರೆ. ಏನ್ ನೇಪಾಳ, ಪಾಕಿಸ್ತಾನ, ನೆರೆಯ ರಾಷ್ಟ್ರಗಳಲ್ಲಿ, ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ಆ ರೀತಿ ಸಿದ್ದರಾಮಯ್ಯನ ಮೇಲೆ, ಸಿದ್ದರಾಮಯ್ಯನ ಸರ್ಕಾರದ ಮೇಲೆ ದಂಗೆ ಹೇಳೋದು ಏನೋ ಇದು ದೂರ ಇಲ್ಲ ಇದು ಆ ದಿನಗಳು. ಆ ಕಾರಣಕ್ಕೆ ಇದು ಕೇವಲ ಒಂದು ಪತ್ರಿಕಾಗೋಷ್ಠಿ ಅಲ್ಲ, ಇಡೀ ಒಂದು ಪಕ್ಷದ ಹಿಂದೂಗಳ ನಿಲುವಿದು. ನೀವು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡೋದು ಬಿಡ್ರಿ, ನಿಮ್ಮ ರಾಜಕೀಯ ಮಾಡ್ರಿ, ಧರ್ಮದ ಮೇಲೆ ರಾಜಕೀಯ ಮಾಡೋದನ್ನ ಬಿಡ್ಬೇಕಂತ ಹೇಳ್ತಾ ಇದ್ದೀನಿ. ಈ ಕಾರಣಕ್ಕೆ ನಮ್ಮೆಲ್ಲ ಪಕ್ಷದ ಮುಖಂಡರಿದ್ದಾರೆ ಇಲ್ಲಿ. ನಾವೆಲ್ಲರೂ ಇವತ್ತು ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನಮ್ಮ ಜಿಲ್ಲಾ ಎಲ್ಲ ಟೀಮ್ಗೆ ಎಲ್ಲ ನಾವು ಹಿಂದೂಗಳಿಗೆ ನನ್ನೊಂದು ಮನವಿ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಇವತ್ತು ಧರ್ಮದ ಕಾಲಮಲ್ಲಿ ಹಿಂದೂ ಧರ್ಮ ಅಂತಾನೆ ಬರೀಬೇಕಂತ ಇಲ್ಲಿ ಮುಖಾಂತರ ಹೇಳ್ತಾ ಇದ್ರಿ.